ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ತುಲಾರಾಶಿಯ ಗುಣಧರ್ಮಗಳನ್ನು ಮತ್ತು ಗುಣಲಕ್ಷಣಗಳನ್ನು, ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ರಾಶಿಯಲ್ಲಿ 3 ನಕ್ಷತ್ರಗಳಿರುತ್ತವೆ. ಚಿತ್ತಾ ನಕ್ಷತ್ರದ 3ನೇ ಪಾದ ಮತ್ತು 4ನೇ ಪಾದ ಇರುತ್ತದೆ. ಸ್ವಾತಿ ನಕ್ಷತ್ರದ 4 ಪಾದಗಳು, ವಿಶಾಖ ನಕ್ಷತ್ರದ 1, 2, 3 ಪಾದಗಳು ಮಾತ್ರ ಇರುತ್ತವೆ. ಒಟ್ಟು 9 ಪಾದಗಳಿರುತ್ತವೆ. ಈ ರಾಶಿಯ ಚಿತ್ರ ತಕ್ಕಡಿಯಾಗಿರುತ್ತದೆ. ಈ ರಾಶಿಯ ಲಿಂಗ ಪುರುಷಲಿಂಗವಾಗಿರುತ್ತದೆ. ಈ ರಾಶಿಯ ತತ್ವ ಚರತತ್ವವಾಗಿರುತ್ತದೆ. ಈ ರಾಶಿಯ ಸ್ವಭಾವ ಕ್ರೂರ ಸ್ವಭಾವವಾಗಿರುತ್ತದೆ. ಈ ರಾಶಿಯ ಅಧಿಪತಿ ಶುಕ್ರವಾಗಿರುತ್ತಾನೆ. ಈ ರಾಶಿಯ ದಿಕ್ಕು ಪಶ್ಚಿಮ ದಿಕ್ಕುವಾಗಿರುತ್ತದೆ. ಈ ರಾಶಿಯ ಬಣ್ಣ ಬಿಳಿ ಬಣ್ಣವಾಗಿರುತ್ತದೆ. ಈ ರಾಶಿಯ ಅಂಗಭಾಗ ಜನನಾಂಗವಾಗಿರುತ್ತದೆ. ಈ ರಾಶಿಯಲ್ಲಿ ಪುರುಷಾರ್ಥಗಳಲ್ಲಿ ಕಾಮವಾಗಿರುತ್ತದೆ. ಈ ರಾಶಿಯ ತತ್ವ ವಾಯುತತ್ವವಾಗಿರುತ್ತದೆ. ಈ ರಾಶಿಯ ಸಂಖ್ಯೆ ಬೆಸ ಸಂಖ್ಯೆಯಾಗಿರುತ್ತದೆ. ಈ ರಾಶಿಯ ಕಾಲುಗಳು 2 ಕಾಲುಗಳು ಆಗಿರುತ್ತದೆ. ಈ ರಾಶಿಯ ರತ್ನ ವಜ್ರವಾಗಿರುತ್ತದೆ. ಈಗ ಘಾತಕಗಳ ಬಗ್ಗೆ ತಿಳಿದುಕೊಳ್ಳಿ. ಘಾತಕ ತಿಂಗಳು ಮಾಘ ಮಾಸವಾಗಿರುತ್ತದೆ. ಘಾತಕ ತಿಥಿಗಳು 4, 9, 14 ಘಾತಕ ತಿಥಿಗಳಾಗಿರುತ್ತದೆ. ಘಾತಕ ವಾರ ಗುರುವಾರ ಆಗಿರುತ್ತದೆ. ಘಾತಕ ನಕ್ಷತ್ರ ಶತತಾರ ನಕ್ಷತ್ರವಾಗಿರುತ್ತದೆ. ಘಾತಕ ಯೋಗ ಶುಕ್ಲಯೋಗವಾಗಿರುತ್ತದೆ. ಘಾತಕ ಕರಣ ತೈತುಲ ಕರಣವಾಗಿರುತ್ತದೆ. ಈ ಘಾತಕಗಳು ಇರುವ ದಿವಸ ಹೊಸ ವ್ಯಾಪಾರ ಉದ್ಯೋಗ ಪ್ರಾರಂಭಿಸಲು, ಯಾತ್ರೆ ಮಾಡಲು, ಪ್ರಯಾಣ ಮಾಡಲು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ ಭೇಟಿಯಾಗಲು ಇವುಗಳು ಇರುವ ದಿನ ಬಿಟ್ಟು ಮುಂದಿನ ದಿವಸ ಮಾಡುವುದು ತುಂಬ ಉತ್ತಮವಾಗಿರುತ್ತದೆ. ಶುಭ ಕಾರ್ಯಗಳಿಗೆ, ಮಂಗಳ ಕಾರ್ಯಗಳಿಗೆ, ಮದುವೆ ಮುಂಜಿ ನಾಮಕರಣಗಳಿಗೆ ಇವು ಏನು ತೊಂದರೆ ಇರುವುದಿಲ್ಲ, ಮಾಡಬಹುದು. ಈಗ ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವದ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಜೀವನದಲ್ಲಿ ಹಣ ಸಂಪಾದನೆ ಮಾಡಬೇಕು, ಲಕ್ಸುರಿಯಾಗಿ ಇರಬೇಕು, ಲಕ್ಸುರಿಯಾಗಿ ಜೀವನ ನಡೆಸಬೇಕು ಅಂತ ಇರುತ್ತಾರೆ. ಇವರು ಬೇರೆಯವರ ಕಷ್ಟದಲ್ಲಿ ಇರುವಾಗ ಅವರಿಗೆ ತಕ್ಷಣ ಹೋಗಿ ಸಹಾಯ ಮಾಡುವಂಥ ಸ್ವಭಾವ ಇವರಲ್ಲಿ ಇರುತ್ತದೆ. ಯಾವುದೇ ವಿಚಾರವನ್ನು ಗುಪ್ತವಾಗಿ ಇಡಲು ರಹಸ್ಯವಾಗಿ ಇಟ್ಟುಕೊಂಡಿರುತ್ತಾರೆ. ಈ ರಾಶಿಯವರಿಗೆ ಶುಕ್ರ ಅಧಿಪತಿಯಾಗಿರುವುದರಿಂದ ಎಲ್ಲ ಲಕ್ಸುರಿಯಾಗಿ ಆಡಂಬರದ ಜೀವನವನ್ನು ಇವರು ನಡೆಸುತ್ತಾರೆ. ಯಾವಾಗಲೂ ದೊಡ್ಡ ದೊಡ್ಡದಾಗಿ ಯೋಚನೆ ಮಾಡುತ್ತಾರೆ. ಐಷಾರಾಮಿ ಜೀವನವನ್ನು ನಡೆಸಲು ಯೋಚನೆ ಮಾಡುತ್ತಾರೆ.
ಸುಖ ಸಂತೋಷವನ್ನು ಅನುಭವಿಸುವಂಥವರು. ಸಾಮಾನ್ಯವಾಗಿ ಇವರು ಒಳ್ಳೆಯ ಗುಣಗಳನ್ನು ಹೊಂದಿರುತ್ತಾರೆ. ಎಲ್ಲರನ್ನು ತನ್ನ ಬಳಿ ಸೆಳೆಯುವಂಥ ಆಕರ್ಷಣಾ ಶಕ್ತಿಯನ್ನು ಹೊಂದಿರುತ್ತಾರೆ. ಸುಖಜೀವಿಗಳಾಗಿ ಇರುತ್ತಾರೆ. ಸುಲಭವಾದ ಕೆಲಸ ಕಾರ್ಯಗಳನ್ನು ಮಾಡಿ ಸಂಪಾದನೆ ಮಾಡುತ್ತಾರೆ. ಕಲೆಗಳಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಕಲೆಗಾರರಾಗಿರುತ್ತಾರೆ. ಬೇರೆಯವರನ್ನು ಸಂತೋಷ ಪಡಿಸುತ್ತಾರೆ. ಅದರಿಂದ ಬರುವ ಸಂಪಾದನೆ ಮಾಡುತ್ತಾರೆ. ಕಲೆಗಳಲ್ಲಿ ನಾಯಕರಾಗಿ ಇರುತ್ತಾರೆ. ಐಶ್ವರ್ಯವನ್ನು, ಅಂತಸ್ತನ್ನು ಹೊಂದಿರುತ್ತಾರೆ. ಆಡಂಬರ ಜೀವನವನ್ನು ಬಾಳುತ್ತಾರೆ. ಪ್ರಪಂಚದ ಎಲ್ಲ ಸುಖ ಸಂತೋಷವನ್ನು ಅನುಭವಿಸುತ್ತಾರೆ. ಅಂದವಾಗಿ ಇರುತ್ತಾರೆ. ಭಕ್ತಿವಂತರಾಗಿರುತ್ತಾರೆ. ಕೀರ್ತಿವಂತರಾಗಿರುತ್ತಾರೆ. ಅದೃಷ್ಟವಂತರಾಗಿರುತ್ತಾರೆ. ಇವರ ಜೊತೆ ಇರುವವರಿಗೆ ಎಲ್ಲ ಸುಖ ಸೌಲಭ್ಯವನ್ನು ನೀಡುತ್ತಾರೆ, ಸಂತೋಷಗಳನ್ನು ನೀಡುತ್ತಾರೆ. ಯಾವುದೇ ಒಂದು ಕಲೆಯನ್ನು ಸುಲಭವಾಗಿ ಕಲಿತು ಅದನ್ನು ಬೇರೆಯವರ ಮುಂದೆ ಪ್ರದರ್ಶನ ಮಾಡುತ್ತಾರೆ. ಧೈರ್ಯವಂತರಾಗಿರುತ್ತಾರೆ. ಜ್ಞಾಪಕ ಶಕ್ತಿ ಹೆಚ್ಚಾಗಿರುತ್ತದೆ. ಕತೆ, ಕಾದಂಬರಿ, ಸಂಗೀತ, ನಾಟ್ಯ, ಸಿನಿಮಾ ಕ್ಷೇತ್ರಗಳಲ್ಲಿ ಹೆಸರು ಮಾಡುತ್ತಾರೆ. ಜೀವನವನ್ನು ತಮ್ಮ ಇಚ್ಛೆಯಿಂದ ಸಂತೋಷದಿಂದ ಅನುಭವಿಸುತ್ತಾರೆ. ಎಲ್ಲ ಕ್ಷೇತ್ರಗಳಲ್ಲೂ ತಾವು ಮಾಡುವ ಕಾರ್ಯಗಳಲ್ಲಿ ಹೆಚ್ಚಿನ ಲಾಭವನ್ನು ಮಾಡುತ್ತಾರೆ. ಎಲ್ಲರಿಗೂ ಪರಿಚಯವಾದ ವ್ಯಕ್ತಿಯಾಗಿರುತ್ತಾರೆ. ತನ್ನ ಗೌರವಕ್ಕಾಗಿ ಹಣವನ್ನು ಖರ್ಚು ಮಾಡುತ್ತಾರೆ. ಹಲವಾರು ಬಿರುದುಗಳನ್ನು ಪಡೆಯುತ್ತಾರೆ. ತಮ್ಮ ಬಗ್ಗೆ ಪ್ರಚಾರವನ್ನು ಮಾಡುತ್ತಾರೆ. ದೂರದ ಪ್ರಯಾಣವನ್ನು ಹೆಚ್ಚಿಗೆ ಬಯಸುತ್ತಾರೆ. ಹೊಸ ಹೊಸ ವಾಹನಗಳನ್ನು ಖರೀದಿಸುತ್ತಾರೆ. ಎಲ್ಲ ವಸ್ತುಗಳನ್ನು ಸೊಗಸಾಗಿ ಸ್ವಚ್ಛವಾಗಿ ಇಟ್ಟಿರುತ್ತಾರೆ. ಪ್ರಕೃತಿಯನ್ನು ತುಂಬ ಇಷ್ಟಪಡುತ್ತಾರೆ. ಇವರ ಜೊತೆಗೆ ಯಾವಾಗಲೂ ನಾಲ್ಕಾರು ಸ್ನೇಹಿತರು ಇರುತ್ತಾರೆ. ಆಳುಗಳು ಇರುತ್ತಾರೆ. ಆಭರಣ, ಒಡವೆ ಹೆಚ್ಚಾಗಿ ಧರಿಸುತ್ತಾರೆ. ಆಡಂಬರದ ವಸ್ತುಗಳನ್ನು, ಉಡುಪುಗಳನ್ನು ಧರಿಸುತ್ತಾರೆ. ಹೆಚ್ಚಿನ ಬೆಲೆಯ, ದುಬಾರಿಯ ಬೆಲೆಯ ವಸ್ತುಗಳನ್ನೇ ಇವರು ಖರೀದಿಸುತ್ತಾರೆ. ಮನೆಯನ್ನು ಸುಂದರವಾಗಿ ಇಟ್ಟುಕೊಂಡಿರುತ್ತಾರೆ. ಮನೆ ಕಟ್ಟಿದರೆ ತುಂಬ ಚೆನ್ನಾಗಿ ಎಲ್ಲರೂ ಮೆಚ್ಚುವಂತೆ ಕಾಣುವಂತೆ ಕಟ್ಟುತ್ತಾರೆ. ಹಲವಾರು ಜೀವನದಲ್ಲಿ ಏಳು ಬೀಳುಗಳನ್ನು ಕಂಡಿರುತ್ತಾರೆ. ಎಲ್ಲರಿಗೂ ಒಂದೇ ಸಮನಾಗಿ ನೋಡಿಕೊಳ್ಳುತ್ತಾರೆ. ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸುವುದು ಕಡಿಮೆ. ಯಾವಾಗಲೂ ಸುಖವಾಗಿಯೇ ಇರುತ್ತಾರೆ. ಆಗದಿದ್ದರೂ ಯಾರಿಂದಲಾದರೂ ಸಹಾಯ ಬರುತ್ತಾ ಇರುತ್ತದೆ. ಶಾಂತಿ ಪ್ರಿಯರಾಗಿರುತ್ತಾರೆ. ಕೆಲವರು ಆಧ್ಯಾತ್ಮಿಕದಲ್ಲೂ ಪ್ರಖ್ಯಾತಿ ಹೊಂದಿರುತ್ತಾರೆ. ಮಾಡೆಲಿಂಗ್ ಕ್ಷೇತ್ರ, ಸಂಗೀತದ ವಸ್ತುಗಳು ಮಾರಾಟ, ಸಿನಿಮಾ ತಯಾರಿಕೆ, ಸುಗಂಧ ವಸ್ತುಗಳ ಮಾರಾಟ, ಮನೆ ಕಟ್ಟುವುದು, ಲಾಟರಿ, ರೇಸ್, ಅತ್ಯಾಧುನಿಕ ವಸ್ತುಗಳ ಮಾರಾಟ, ಫ್ಯಾನ್ಸಿ ವಸ್ತುಗಳ ಮಾರಾಟ, ಬಟ್ಟೆ ಅಂಗಡಿ, ಸೀರೆ ವ್ಯಾಪಾರ, ಹೆಣ್ಣು ಮಕ್ಕಳಿಗೆ ಬೇಕಾದ ವಸ್ತುಗಳ ಮಾರಾಟವನ್ನು. ಇವರು ಚಿನ್ನ ಆಭರಣದಲ್ಲಿ, ಅಲಂಕಾರ ವಸ್ತುಗಳಲ್ಲಿ ಹಣ ಸಂಪಾದಿಸುವುದರಲ್ಲಿ, ಜೀವನವನ್ನು ಅನುಭವಿಸುವುದರಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುತ್ತಾರೆ. ಗೌರವವನ್ನು ಬಯಸುತ್ತಾರೆ. ಎಲ್ಲರನ್ನು ಪ್ರೀತಿಸುತ್ತಾರೆ. ತಮ್ಮನ್ನು ಗುರುತು ಹಿಡಿಯಬೇಕು ಎಂದು, ಮೆಚ್ಚಿಸಿಕೊಳ್ಳಬೇಕು ಎಂದು ಬಯಸುತ್ತಾರೆ. ಸಾಮಾನ್ಯವಾಗಿ ಕಲೆಗೆ ಸಂಬಂಧಪಟ್ಟ ವೃತ್ತಿಯಲ್ಲೇ ಇವರ ಜೀವನ ಇರುತ್ತದೆ.
ಬೇರೆ ಊರಿಗೆ, ಹೊರದೇಶಕ್ಕೆ ಹೆಚ್ಚಿಗೆ ಪ್ರಯಾಣ ಮಾಡುತ್ತಾರೆ. ವಯಸ್ಸಾದರೂ ಸಹ ಇವರು ಯೌವನವಾಗಿಯೇ ಕಾಣುತ್ತಾರೆ. ಆ ರೀತಿ ತಮ್ಮನ್ನು ತಾವು ಅಲಂಕಾರ ಮಾಡಿಕೊಂಡಿರುತ್ತಾರೆ. ಈ ರಾಶಿಯಲ್ಲಿ ಹುಟ್ಟಿದವರು ಟೈಲರಿಂಗ್ ಕೆಲಸ ಮಾಡುವವರಾಗಿರುತ್ತಾರೆ. ಇವರು ಸುಂದರವಾದ ಉಡುಪುಗಳನ್ನು ತಯಾರು ಮಾಡಲು ತುಂಬ ಇಷ್ಟಪಡುತ್ತಾರೆ. ಇದು ಈ ರಾಶಿಯ ಗುಣಧರ್ಮಗಳು ಮತ್ತು ಈ ರಾಶಿಯಲ್ಲಿ ಹುಟ್ಟಿದವರ ಗುಣಧರ್ಮಗಳು. ಇವರಿಗೆ ಶುಕ್ರ ಅಧಿಪತಿಯಾಗಿರುವುದರಿಂದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗುವುದು, ದುರ್ಗಾದೇವಿಗೆ ಪೂಜೆ ಸಲ್ಲಿಸುವುದು, ಮಹಾಲಕ್ಷ್ಮಿಯ ಅಷ್ಟೋತ್ತರ ಜಪ ಮಾಡುವುದು ಮತ್ತು ಇವರಿಗೆ ಯಾವುದಾದರೂ ಸಮಸ್ಯೆಗಳಿದ್ದರೆ ಈ ಮಂತ್ರವನ್ನು ಜಪದಿಂದ ಶುಭ ಫಲವನ್ನು ಪಡೆಯಬಹುದು. ಈ ಮಂತ್ರ ಗಾಯತ್ರಿ ಮಂತ್ರವಾಗಿರುತ್ತದೆ. ಈ ಮಂತ್ರ ಪ್ರತಿನಿತ್ಯ ಜಪ ಮಾಡಬೇಕು. ಆಗ ಶುಕ್ರನಿಂದ ಯಾವುದೇ ತೊಂದರೆ ಬರುವುದಿಲ್ಲ ಮತ್ತು ಎಲ್ಲ ಶುಭ ಫಲಗಳನ್ನೇ ಬರುತ್ತದೆ. ಮಂತ್ರ ಹೀಗಿರುತ್ತದೆ. ಓಂ ದೈತ್ಯಗುರುದೇವಾಯ ವಿದ್ಮಹೇ ಬ್ರಹ್ಮಸ್ವರೂಪಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಮತ್ತೊಮ್ಮೆ ಹೇಳ್ತೀನಿ. ಓಂ ದೈತ್ಯಗುರುದೇವಾಯ ವಿದ್ಮಹೇ ಬ್ರಹ್ಮಸ್ವರೂಪಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್. ಈ ಮಂತ್ರ ಪ್ರತಿನಿತ್ಯ ಜಪ ಮಾಡುವುದರಿಂದ ನಿಮಗೆ ತುಂಬ ಶುಭ ಫಲವನ್ನು ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರಗಳು.